Welcome to my channel. ಯಜಮಾನ ರಾಮಾಚಾರಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪಲ್ಲವಿ ಬೇಕು ಅಂತ ರಾಘುನ ಎದುರಿಸ್ತಾರೆ. ಅಣ್ಣ, ತಂದಿರೋ ಬಾಟಲ್ ಇನ್ನು ಮನೇಲೇ ಇದೆ, ಮಾತಾಡಿ ಮನೆನ ಸ್ಮಶಾನ ಮಾಡ್ತೀಯೋ, ಇಲ್ಲ ಮೌನವಾಗಿದ್ದು ಅವರನ್ನ ಇಲ್ಲಿಂದ ಕಳ್ಸ್ಕೊಡಕ್ಕೆ ಅವಕಾಶ ಕೊಡ್ತೀಯೋ ಅಂತ ಪಲ್ಲವಿ ಹೇಳ್ತಿದ್ರೆ ರಾಘು ಸುಮ್ನಾಗ್ತಾರೆ. ಪಲ್ಲವಿ, ಇದು ಹುಡುಗಾಟ ಅಲ್ಲ ಅಂತ ರಾಘು ಹೇಳ್ತಿದ್ರೆ, ಹುಡುಗಾಟ ಆಡಿದ್ದು ನಿಮ್ಮ ಮಗಳು ನಮ್ ರಾಘು ಜೀವನದಲ್ಲಿ ಅಂತ ಲಲಿತಾ ಹೇಳ್ತಾರೆ. ನೋಡಿ ಯಜಮಾನ್ರೆ, ನಮ್ಮನೆ ಮಗಳದು ನಿಜವಾದ ಮದ್ವೆ, ಆದ್ರೆ ನಿಮ್ಮ ಮಗಳದು ಕಾಂಟ್ರಾಕ್ಟ್ ಮದ್ವೆ. ಅದು ಮುರ್ದ್ ಬೀಳ್ತಿದೆ ಅಂದ ತಕ್ಷಣ ನಿಮ್ಗೂ ಎಷ್ಟು ಟೆನ್ಷನ್ ಆಗ್ತಿದೆ ಅಂತಂದ್ರೆ ನಮ್ಗೆ ಎಷ್ಟು ಟೆನ್ಷನ್ ಆಗಿರ್ಬಾರ್ದು, ನೀವೇ ಹೇಳಿ ಅಂತ ಗಣಪ ಹೇಳ್ತಾರೆ. ಮುರ್ದಿರೋ ಗ್ಲಾಸನ್ನ ಅಣ್ಸಿದ್ರು ಅಥವಾ ಪ್ರತಿಬಿಂಬ ಬಿರುಕು ಬಿಟ್ಟೆ ಬಿಟ್ಟಿರುತ್ತೆ. ಅಂದ್ಮೇಲೆ ನೀವು ಹಿರಿಯರಾಗಿ ಈ ತರ ಮಾತಾಡಿದ್ರೆ ಹೇಗೆ ಹೇಳಿ ಅಂತ ಲಲಿತಾ ಬೈದ್ ಬಿಡ್ತಾರೆ. ನೋಡಿ, ಗಂಡ ಹೆಂಡತಿ ಸಂಬಂಧ ಒಂದು ಪವಿತ್ರವಾದ ಸಂಬಂಧ, ಅದನ್ನ ಯಾವ್ದಕ್ಕೂ ಹೋಲ್ಸ್ಬೇಡ. ಎಲ್ಲ ಸೇರಿ ನೆಟ್ಟಿರೋ ಬಾಡೋಗಿದೆ ಅಂದ ತಕ್ಷಣ ಇಳಿಯಲ್ಲ ಅಂತ ಅಲ್ಲ, ಅದನ್ನ ತಾಳ್ಮೆನೋ ನೀರ್ ಹಾಕಿದ್ರಿ, ಹಾಗೆ ಬುದ್ಧಿಯನ್ನೋ ಗೊಬ್ಬರ ಹಾಕಿದ್ರೆ ಅದು ಚೆನ್ನಾಗೇ ಬೆಳೆಯುತ್ತೆ ಅಂತ ಇಲ್ಲಿ ತಾತ ಹೇಳ್ತಾರೆ. ನೋಡಿ ಸ್ವಾಮಿ, ಪುರಾಣ ಎಲ್ಲ ಬಿಟ್ಬಿಟ್ಟು ಇಲ್ಲಿಂದ ಹೊರಡ್ತೀರಾ ಅಂತ ತಾತಂಗೆ ಹೇಳ್ತಾರೆ. ನೋಡಮ್ಮ, ಇದು ಪುರಾಣ ಅಲ್ಲ, ಸಾರ್ಥಕ ಬದುಕಿನ ಸಿದ್ಧಾಂತ ಅಮ್ಮ. ಎಲ್ರಿಗೂ ಕೈ ಮುಗ್ದು ಕೇಳ್ತೀನಿ, ದಯವಿಟ್ಟು ಹೀಗ್ ಮಾಡ್ಬೇಡಿ. ಬೇಕಿದ್ರೆ ಇವ್ರ ಗಂಡನ ಮನೆಯವ್ರ ಜೊತೆ ನಾನ್ ಮಾತಾಡ್ತೀನಿ, ನಾನು ಸರಿ ಮಾಡ್ತೀನಿ. ಆಗ್ಬೇಕಾಗಿರೋ ಮದ್ವೆಗೋಸ್ಕರ ಆಗಿರೋ ಮದ್ವೆನ ಹೊಡಿಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ತಾತ ಕಣ್ಣೀರಾಗ್ತಾರೆ. ರಾಘು ಬೇಜಾರಾಗ್ತಾರೆ. ಅದ್ರ ಅಗತ್ಯ ನನ್ಗಿಲ್ಲ, ನನ್ ಹೇಗ್ ಸರಿ ಮಾಡ್ಕೋಬೇಕು ಅದನ್ನ ನಾನ್ ಮಾಡ್ತೀನಿ. ಸೊ ದಯವಿಟ್ಟು ನೀವು ನಿಮ್ಮ ಮಗಳು ಜೀವನದ ಬಗ್ಗೆ ಯೋಚನೆ ಮಾಡಿ, ಬೇಕಿದ್ರೆ ಅವಳಿಗೆ ಇನ್ನೊಂದ್ ಮದ್ವೆ ಮಾಡಿಸಿ ಅಂತ ಪಲ್ಲವಿ ಹೇಳ್ತಾರೆ. ನೋಡಮ್ಮ, ವಯಸ್ಸಲ್ಲಿ ನೀವು ಚಿಕ್ಕವರಿರ್ಬೋದು, ದಯವಿಟ್ಟು ನನ್ ಮೊಮ್ಮಗಳ ಜೀವನನ ಹಾಳ್ ಮಾಡ್ಬೇಡಮ್ಮ, ನಿಮ್ ಕಾಲ್ ಹಿಡ್ದು ಬೇಡ್ಕೋತೀನಿ ಬೇಕಾರೆ ಅಂತ ಹೇಳಿ ತಾತ ಪಲ್ಲವಿ ಕಾಲ್ನ ಹಿಡಿತಿರ್ತಾರೆ. ತಾತ ಬೇಡ ಅಂತ ಇಲ್ಲಿ ರಾಘು ಹೇಳ್ತಾರೆ. ಏನ್ ಮಾಡ್ತಿದ್ದೀರಾ, ನಿಮ್ ಮೊಮ್ಮಗಳ ನಾಟಕ ಈಗಾಗ್ಲೇ ಮುಗ್ದಾಗಿದೆ, ಹೇಳ್ದಾಗಿದೆ. ನಿಮ್ಮ ಮತ್ತೆ ನಿಮ್ ಮೊಮ್ಮಗಳು ನಾಟಕ ಎರಡಕ್ಕೂ ಇಲ್ಲಿ ಜಾಗ ಇಲ್ಲ, ಸುಮ್ನೆ ಹೋಗ್ತೀರಿ ಅಂತ ಹೇಳಿ ಇಲ್ಲಿ ಪಲ್ಲವಿ ತಾತನ್ ಕೈ ಹಿಡ್ಕೊಂಡು ಹೋಗ್ತಿದ್ರೆ ಪಲ್ಲವಿ ಏನ್ ಮಾಡ್ತಿದ್ಯಾ ಬಿಡು ಅಂತ ಇಲ್ಲಿ ಅಜ್ಜಿ ಸುಮ್ನೆ ರಜಿ ಅಂತ ಹೇಳಿ ಪಲ್ಲವಿ ತಾತನ ಮನೆಯಿಂದ ಆಚೆ ತಳ್ಬಿಡ್ತಾರೆ. ಆಚೆ ಝಾನ್ಸಿ ಬಂದು ತಾತನ ಹಿಡ್ಕೋತಾರೆ. ಝಾನ್ಸಿಗಂತೂ ತನ್ನ ತಾತನ ಅವಸ್ಥೆ ನೋಡಿ ತುಂಬಾ ಕೋಪ ಬರ್ತಿರುತ್ತೆ ಪಲ್ಲವಿ ಮೇಲೆ. ಆ ಕಡೆ ಚಾರು ಹಾಗೂ ರಾಮಾಚಾರಿ ಮಾತಾಡ್ತಿರ್ತಾರೆ. ರಾಮಾಚಾರಿ, ನಮ್ ಜೀವನದಲ್ಲಿ ನಾವ್ ಮಾಡೋಂತ ದೊಡ್ಡ ತಪ್ಪು ಯಾವ್ದು ಅಂತ ನಿನಗೆ ಗೊತ್ತಾ ರಾಮಾಚಾರಿ? ನಾವ್ ಮಾಡಿದ್ದೆ ಸರಿ, ನಾವ್ ಮಾಡಿದ್ದೆ ಸರಿ ಅಂತ ಹೇಳಿ ಇಂಥ ದೊಡ್ಡ ದೊಡ್ಡ ನಿರ್ಧಾರನ ನಾವು ತಗೊಂಡಿರ್ತೀವಿ ರಾಮಾಚಾರಿ. ಅದಕ್ಕೆ ಕೆಲವೊಂದು ರೀಸನ್ಸ್ ಇದೆ. ನಾವು ತಗೊಳ್ಳೋ ನಿರ್ಧಾರದಿಂದ ನಾವು ಪ್ರೀತಿಸೋ ಮನ್ಸುಗಳಿಗೆ ನೋವಾಗಬಾರ್ದು ಅನ್ನೋದು ಒಂದಾಗಿರುತ್ತೆ. ಝಾನ್ಸಿ ಜೀವನದಲ್ಲಿ ಆಗಿರೋದು ಅದೇ ಅಲ್ವಾ ರಾಮಾಚಾರಿ? ಅವ್ರ ತಾತಂಗೆ ವಿಚಾರ ಗೊತ್ತಾಗ್ಬಾರ್ದು ಅಂತ ಅಗ್ನಿ ಪರ್ವತ ತರ ಇರೋ ಆ ನೋವನ್ನ ಮನ್ಸಲ್ಲೇ ಇಟ್ಕೊಂಡು ತನ್ನಗ್ ತಾನೇ ಸುಟ್ಕೋತಿದ್ದಾಳೆ. ನೋವು ಹೊರಗಿನವ್ರಿಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಬದುಕ್ತಿದ್ದಾಳೆ ಅಂತ ಚಾರು ಹೇಳ್ತಾರೆ. ಹೌದು ಚಾರು ಮೇಡಮ್, ಕಾಲ ಮುಂದೆ ಹೋಗ್ತಾ ಹೋಗ್ತಾ ಮನುಷ್ಯಂಗೆ ತಿಳುವಳಿಕೆ ಅನ್ನೋದು ಬಂದ್ಮೇಲೆ ನನ್ಗೆಲ್ಲಾ ಗೊತ್ತು, ತಾನ್ ಮಾಡ್ತಿರೋದು ಎಲ್ಲ ಸರಿ ಇದೆ ಅಂತ ಹೇಳಿ ತನಗ್ ಗೊತ್ತಿಲ್ಲದೆ ತನ್ ಮನ್ಸಲ್ಲಿ ಅನ್ನೋದನ್ನ ಬೆಳೆಸ್ಕೊಬಿಡ್ತಾನೆ. ಅನ್ನೋದಿರುತ್ತಲ್ಲ ಅವನನ್ನ ಆವರಿಸ್ಕೊಬಿಡುತ್ತೆ. ಹಾಗಂತ ಝಾನ್ಸಿ ಅವರು ಈ ರೀತಿ ಇದಾರೆ ಅಂತ ನಾನು ಹೇಳ್ತಿಲ್ಲ, ಆದ್ರೂ ಅಷ್ಟೆಲ್ಲ ನೋವು ಅನ್ಭವಿಸ್ತಾ ಡಿವೋರ್ಸ್ ಪೇಪರ್ ಮನೆವರೆಗೂ ಬಂದ್ಬಿಟ್ಟಿದೆ ಅಂತ ಅಂದ್ಮೇಲೆ ಈ ವಿಷಯ ಅವ್ರ ತಾತಂಗೆ ಗೊತ್ತಾಗದೆ ಇರುತ್ತಾ ಅಂತ ರಾಮಾಚಾರಿ ಹೇಳ್ತಾರೆ. ಅದೇ ರಾಮಾಚಾರಿ ನನ್ಗೆ ಬೇಜಾರಾಗ್ತಿರೋದು, ಪಾಪ ಅವ್ರ ತಾತಂಗೆ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ, ಇವಾಗ ಇಷ್ಟೊಂದು ದೊಡ್ಡ ಆಘಾತನ ಅವ್ರ ಕೈಯಿಂದ ಹೇಗೆ ಸಹಿಸ್ಕೊಳಕಾಗುತ್ತೆ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಮನ್ಸಿಗೆ ದೊಡ್ಡ ಆಘಾತ ಅಂತೂ ಆಗುತ್ತೆ ಮೇಡಮ್, ಆದ್ರೆ ಅವ್ರ ತಾತಂಗೆ ಇದನ್ನ ತಗೊಳಕ್ಕೂ ಆಗುತ್ತೆ ಮೇಡಮ್. ಯಾಕೆಂದ್ರೆ ಅವ್ರಿಷ್ಟು ಜೀವನದಲ್ಲಿ ಸುಖ ದುಃಖ ಎಲ್ಲಾನು ನೋಡಿರ್ತಾರೆ ಮೇಡಮ್, ಹಾಗಾಗಿ ಅವ್ರು ಎರಡನ್ನೂ ಸಮನಾಗಿ ತಗೋತಾರೆ ಅಂತ ರಾಮಾಚಾರಿ ಹೇಳ್ತಾರೆ. ಆದ್ರೂ ರಾಮಾಚಾರಿ ಮೊಮ್ಮಗಳನ್ನೇ ಜೀವ ಅಂತ ಬದುಕ್ತಿದ್ದವ್ರ ಜೀವಕ್ಕೆ ಏನಾದ್ರೂ ಸಮಸ್ಯೆ ಆಗುತ್ತೆ ಅಂತ ನಂಗೆ ಭಯ ಆಗ್ತಿದೆ ಅಂತ ಹೇಳಿ ಚಾರು ಟೆನ್ಷನ್ ಆಗ್ತಾರೆ. ಏನ್ ಸಮಸ್ಯೆನೂ ಆಗ್ತಾ ಇರ್ಲಿ ಅಂತ ಹೇಳಿ ಆ ದೇವ್ರ ಹತ್ರ ಬೇಡ್ಕೊಳ್ಳೋಣ, ನೀವು ಜಾಸ್ತಿ ಟೆನ್ಷನ್ ತಗೋಬೇಡಿ ಮೇಡಮ್, ಬನ್ನಿ ಅಂತ ಹೇಳಿ ರಾಮಾಚಾರಿ ಚಾರುನ ರೂಮ್ ಕಡೆ ಕರ್ಕೊಂಡು ಹೋಗ್ತಾರೆ. ಆ ಕಡೆ ತಾತ ಅಂತೂ ತುಂಬಾ ಬೇಜಾರ್ ಮಾಡ್ಕೊಂಡು ಕಣ್ಣೀರಾಗ್ತಾ ಝಾನ್ಸಿಗೆ ಪ್ರಶ್ನೆ ಮಾಡ್ತಾರೆ. ಏನಮ್ಮ ಇದು ಡಿವೋರ್ಸ್ ನೋಟಿಸ್, ಡಿವೋರ್ಸ್ ನೋಟಿಸ್ ಅಂತ ಹೇಳಿ ತಾತ ಬೈಬಿಡ್ತಾರೆ ಝಾನ್ಸಿಗೆ. ಇದೇ ತಾತ, ಇದೆ ಇವ್ರಿಗೂ ಬೇಕಾಗಿರೋದು ಅಂತ ಝಾನ್ಸಿ ಹೇಳ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಮನೆಯವ್ರನ್ನೆಲ್ಲ ನೋಡಿ ಚಪ್ಪಾಳೆ ಹೊಡೆಯಕ್ಕೆ ಶುರು ಮಾಡ್ತಾರೆ. ವಾವ್ ಸೂಪರ್, ಶಾಸ್ತ್ರ ಸಂಪ್ರದಾಯ ನೀತಿ ರೀತಿ ಸಂಸ್ಕಾರವಂತ ಕುಟುಂಬ ಇದು. ಏನು ಡೈಲಾಗ್ಗಳು, ಶಾಸ್ತ್ರ ಸಂಪ್ರದಾಯಕ್ಕೆಲ್ಲ ನಿಮ್ ಕುಟುಂಬನೇ ಬ್ರಾಂಡ್ ಅಂಬಾಸಿಡರ್ ಅಲ್ವಾ? ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ರೀತಿ ಡ್ರಾಮಾ ಮಾಡ್ತೀರಾ ಅಂತ ಝಾನ್ಸಿ ಹೇಳ್ತಾರೆ. ಡ್ರಾಮಾ ಅಂತ ಯಾರಿಗೆ ಹೇಳ್ತಿದ್ಯಾ ಅಂತ ಪಲ್ಲವಿ ಕೈ ತೋರ್ಸ್ಕೊಂಡ್ ಮಾತಾಡ್ತಿದೆ. ಈ ಕಡೆ ಝಾನ್ಸಿ ಕೂಡ ರೆಬೆಲ್ ಆಗಿ ಕೈ ತೋರ್ಸ್ಕೊಂಡು ಏ ಅಂತ ಪಲ್ಲವಿ ಮೇಲೆ ಕೂಗಾಡ್ತಾರೆ. ನಾನ್ ಮಾತಾಡ್ತಿದ್ದೀನಲ್ವಾ, ಸೈಲೆಂಟ್ ಆಗಿ ನಿಂತ್ಕೊಳ್ಳೆ. ನಿಮ್ಮನೇಲಿದ್ದಾಗ ಇದ್ದಿದ್ದ ಝಾನ್ಸಿನೇ ಬೇರೆ, ಇವಾಗ ನಿಂತಿರೋ ಝಾನ್ಸಿನೇ ಬೇರೆ ಕಣೆ. ದೊಡ್ಡ ದೊಡ್ಡ ಮಾತಾಡೋದಲ್ಲ ದೊಡ್ಡ ಮಾವ, ದೊಡ್ಡತನೂ ಇರ್ಬೇಕು. ನಮ್ ತಾತಂಗೆ ಯಾವಾಗ ಬೆಲೆ ಕೊಡ್ಲಿಲ್ವೋ ಅವಾಗ್ಲೇ ನೀವು ನನ್ ದೃಷ್ಟಿಲಿ ಚಿಕ್ಕವರಾಗ್ಬಿಟ್ರಿ ಅಂತ ಝಾನ್ಸಿ ಕೂಗಾಡ್ತಾರೆ. ಮನೆಯವರೆಲ್ಲ ಶಾಕ್ ಆಗ್ತಾರೆ. ಝಾನ್ಸಿ ಅಷ್ಟೊಂದು ನಿಷ್ಠುರವಾಗಿ ಮಾತಾಡ್ಬಾರ್ದಮ್ಮ, ಹೋಗ್ಲಿ ಬಿಡಮ್ಮ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಸಂಬಂಧದಲ್ಲಿ ಬರೋದು ಸಹಜ ಅಮ್ಮ. ದೊಡ್ಡ ಮಾತೆ ಅನ್ಸರ್ಸ್ಕೊಂಡು ಹೋದಾಗ್ಲೇ ಅಲ್ವಾ ಸಂಬಂಧ ಉಳಿಯೋದು ಅಂತ ತಾತ ಹೇಳ್ತಾರೆ. ನಿಂಗೆ ಗೌರವ ಕೊಡ್ತಾ ಇರೋ ಸಂಬಂಧ ಯಾವಳಿಗೆ ಬೇಕು ತಾತ? ಇವರೆಲ್ಲ ಗೋಮುಖ ವ್ಯಾಘ್ರ ಝಾನ್ಸಿ ಕೂಗಾಡ್ತಾರೆ. ನಮ್ ತಾತ ಚಿಟ್ಕೆ ಹೊಡೆದ್ರೆ ಸಾಕು ಕ್ಯೂ ಅಲ್ಲಿ ಬಂದು ಜನ ನಿಂತ್ಕೋತಾರೆ, ಅಂತವ್ರು ನಿಮ್ ಕಾಲ್ಗೆ ಬಿದ್ರಲ್ಲ ಅಂತ ಹೇಳಿ ಝಾನ್ಸಿ ಬೈತಾರೆ. ಹಾಗೆ ಇಲ್ಲಿ ರಾಘುಗೆ ಭಯಕ್ ಶುರು ಮಾಡ್ತಾರೆ. ನಿನ್ನ ನಾನು ಇಲ್ಲಿಟ್ಕೊಂಡಿದ್ದೆ ರಾಘು ಅಂತ ಹೇಳಿ ಝಾನ್ಸಿ ನನ್ ಹೃದಯದಲ್ಲಿ ಇಟ್ಕೊಂಡಿದ್ದೆ ಅಂತ ರಾಘುಗೆ ಹೇಳ್ತಾರೆ. ಆದ್ರೆ ನೀನು ಅದನ್ನ ಉಳ್ಸ್ಕೊಳ್ಳಿಲ್ಲ. ನಿನ್ನ ನನ್ ತಾತ ಯಾವಾಗ್ಲೂ ಜೆಂಟಲ್ ಮ್ಯಾನ್ ಜೆಂಟಲ್ ಮ್ಯಾನ್ ಅಂತ ಕರಿತಿದ್ರು, ನಿನ್ನ ಫ್ರೆಂಡ್ ತರ ನಡ್ಸ್ಕೊತಿದ್ರು. ಆದ್ರೆ ಇವತ್ತು ನೀನೇ ನಮ್ ತಾತಂಗೆ ಅವಮಾನ ಮಾಡ್ಬಿಟ್ಟೆ. ನೀನ್ ಈ ತರ ಮೌನವಾಗಿ ನಿಂತಿರ ನೋಡಿದ್ರೆ ನಿನ್ ಮೇಲಿದ್ದ ಗೌರವ ಅಭಿಮಾನ ಎಲ್ಲ ಹೊರಟೋಯ್ತು. ನನ್ ತಾತಂಗೆ ಈ ತರ ಅವಮಾನ ಮಾಡಿದ್ರಿ ಅಲ್ವಾ, ಈಗೇನು ನಿಮ್ಗೆ ಡಿವೋರ್ಸ್ಗೆ ಸೈನ್ ಆಗ್ಬೇಕಲ್ವಾ ಅಂತ ಹೇಳಿ ತಾತನ್ ಕೈಲಿರೋ ಡಿವೋರ್ಸ್ ನೋಟಿಸ್ ನ ತಗೋತಾರೆ ಝಾನ್ಸಿ. ಝಾನ್ಸಿ ಆತರ ಪಡ್ಬೇಡಮ್ಮ ಅಂತ ಇಲ್ಲಿ ತಾತ ಹೇಳ್ತಿರೆ. ತಾತ ದಯವಿಟ್ಟು ನನ್ನನ್ನ ತಡಿಬೇಡಿ ಅಂತ ಹೇಳಿ ಝಾನ್ಸಿ ಡಿವೋರ್ಸ್ ಪೇಪರ್ಗೆ ಸೈನ್ ಆಗ್ತಾರೆ. ಹಾಗೆ ಇಲ್ಲಿ ಆ ಡಿವೋರ್ಸ್ ನೋಟಿಸ್ ನ ಪಲ್ಲವಿ ಮುಖದ ಮೇಲೆ ಎಸ್ದು ತಾತನ ಕರ್ಕೊಂಡು ಝಾನ್ಸಿ ಹೋಗ್ತಾರೆ. ಆ ಕಡೆ ಮಾನ್ಯತಾ ಜಿಕೆ ಮಾತಾಡ್ತಿರ್ತಾರೆ. ಇಲ್ಲಿ ಜಿಕೆ ಬೇಕು ಅಂತ ಹೇಳ್ತಿರ್ತಾರೆ. ಯಾರೋ ನಿಮ್ಮ ಯಜಮಾನರು ಪ್ರಾಪರ್ಟಿನ ಥರ್ಡ್ ಪರ್ಸನ್ ಬಂದು ತಗೊಂಡ್ರು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನನ್ಗ್ಯಾಕೋ ಇದೆಲ್ಲ ನಿಮ್ಮ ಚಾರು ಬೇಬಿ ಇದ್ದಾಳಲ್ಲ ಅವ್ಳ ಕೈವಾಡ ಇರ್ಬೇಕು. ಯಾಕೆ ಅಂದ್ರೆ ರೋಸ್ ಸ್ವಲ್ಪ ನೀವೇ ಥಿಂಕ್ ಮಾಡಿ. ಇದ್ದಕ್ಕಿದ್ದಂಗೆ ವಿವೇಕ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡ್ರು, ಹಾಗೆ ಆ ಕಿಟ್ಟಿನೇ ಬಾಡಿ ಗಾರ್ಡ್ ಅಂತ ಹೇಳಿ ಅವನ್ ಜೊತೆ ಕ್ಲೋಸ್ ಆಗಿ ಓಡಾಡ್ತಿದ್ದಾರೆ. ಇದ್ರೆಲ್ಲಾದ್ರೂ ಹಿಂದೆ ನಿಮ್ ಮಗಳದು ಏನೋ ಮಾಸ್ಟರ್ ಪ್ಲಾನ್ ಇದೆ ಅಂತ ನಿಮ್ಗೆ ಗೊತ್ತಾಗ್ತಿಲ್ವಾ ಅಂತ ಇಲ್ಲಿ ಮಾನ್ಯತಂಗೆ ಜಿಕೆ ಹೇಳ್ತೀರ. ಹಾ ಜಿಕೆ ಗೊತ್ತಾಗ್ತಿದೆ ಅಂತ ಮಾನ್ಯತಾ ಹೇಳ್ತಾರೆ. ಹೌದಾ ಸರಿ ಹೆಡ್ ರೋಸ್, ಹಾಗಾದ್ರೆ ಈಗ ನಾನು ಹೋಗಿ ಕೈಯಲ್ಲಿ ಗುನ್ನ ತಗೊಂಡ್ಬರ್ತೀನಿ, ಅದನ್ನ ತಗೊಂಡು ಯಾರಿಗಾರು ಹೊಡೆದ್ಬಿಡಿ ಅಂತ ಜಿಕೆ ಹೇಳ್ಲಿ. ಮಾನ್ಯತಾ ಸರಿ ಹೋಗ್ ತಗೊಂಬಾ ಅಂತ ಹೇಳ್ತಾರೆ. ಇಲ್ಲಿ ನನ್ನ ಹೆಡ್ ರೋಸು ತಗೋಬಾ ಅಂತ ಹೇಳ್ತಿದ್ರೆ ಗುನ್ನ ಅಂದ್ರೆ ಆ ರಾಮಾಚಾರಿನೇ ಏನಾರು ಅಂತ್ಯ ಮಾಡ್ಬೋದಾ ಅಂತ ಜಿಕೆ ಹೇಳಿ ಮಾನ್ಯತಾ ಕೈಗೆ ಕೊಡ್ತಿದೆ. ಸೀತಾ ಇಲ್ಲಿ ಮಾನ್ಯತಾ ಜಿಕೆಗೆ ಅಂತ್ಯ ಮಾಡಕ್ಕೆ ಅಂತ ಹೇಳಿ ಕೈಯಲ್ಲಿರೋ ಗುನ್ನನ ತೋರಿಸ್ತಾರೆ. ಜಿಕೆ ಭಯ ಪಡ್ತಾರೆ. ಸಿಲಿ ಸಿಲಿ ತರ ಮಾತಾಡ್ಬೇಡ, ಮೊದ್ಲೇ ನನ್ ಬೇಬಿದು ಮದ್ವೆ ಇನ್ 3 ದಿನದಲ್ಲಿ ಇದೆ ಅಂತ ನಾನ್ ಟೆನ್ಷನ್ ಆಗಿದ್ದೀನಿ ಅಂತ ಹೇಳಿ ಬೈದು ಕಳಿಸ್ತಾರೆ ಮಾನ್ಯತಾ. ಆ ಕಡೆ ವಿವೇಕ್ ಚಾರುಗೆ ಫೋನ್ ಮಾಡ್ತಾರೆ. ಹಾಯ್ ಚಾರು ಡಾರ್ಲಿಂಗ್, ಮದ್ವೆದಲ್ಲಿದೆ ಬಾ ಶಾಪಿಂಗ್ ಹೋಗೋಣ ಅಂತ ವಿವೇಕ್ ಹೇಳ್ತಾರೆ. ಶಾಪಿಂಗ್? ನಂಗೆ ಶಾಪಿಂಗ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಚಾರು ಹೇಳ್ತಾರೆ.
ಇಡೀ ವರ್ಲ್ಡ್ ಅಲ್ಲಿ ನೀನೇ ಮೊದಲನೇ ಹುಡುಗಿ ಶಾಪಿಂಗ್ ಇಷ್ಟ ಇಲ್ಲ ಅಂತ ಹೇಳ್ತಿರೋದು. ಹುಡುಗಿರಂದ್ರೆ ಶಾಪಿಂಗ್ ಅಂದ್ರೆ ಮುಂದೆ ನಿಂತಿರ್ತಾರೆ ಅಂತ ವಿವೇಕ್ ಹೇಳ್ತಾರೆ. ಇಲ್ಲ ವಿವೇಕ್, ನಂಗೆ ಇಂಟ್ರೆಸ್ಟ್ ಇಲ್ಲ. ಈಗ ನೀನು ನನ್ನನ್ನ ತುಂಬಾ ಪ್ರೀತಿ ಮಾಡ್ತೀಯಲ್ವಾ ಅಂತ ಚಾರು ಕೇಳ್ತಾರೆ. ಹೌದು ಚಾರು ಡಾರ್ಲಿಂಗ್ ಅಂತ ವಿವೇಕ್ ಹೇಳ್ತಾರೆ. ಹಾಗಾದ್ರೆ ನೀವೇ ಹೋಗಿ ಮದ್ವೆಗೆ ಶಾಪಿಂಗ್ ಮಾಡ್ಕೊಂಡ್ ಬನ್ನಿ, ಆ ಬಟ್ಟೆನೆಲ್ಲ ತಂದು ನಂಗೆ ಸರ್ಪ್ರೈಸ್ ಕೊಡಿ ಅಂತಾರೆ ಚಾರು. ಸರಿ ಅಂತ ಹೇಳಿ ವಿವೇಕ್ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಫೋನ್ ಕಟ್ ಮಾಡ್ತಿದ್ದಂಗೆ ಚಾರು ಕೋಪ ಮಾಡ್ಕೋತಾರೆ. ರೀ, ಅದನ್ನ ಬಿಟ್ಟಾಕಿ ಹೋಗಿ ತುಂಬಾ ಹೊತ್ತಾಯ್ತಲ್ವಾ, ಇನ್ನೂ ಬಂದೇ ಇಲ್ವಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಇಷ್ಟೊತ್ತಾದ್ರೂ ಎಲ್ಲೋದ್ರು ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಆ ಕಡೆ ತಾತನ್ ಜೊತೆ ಝಾನ್ಸಿ ಮಾತಾಡ್ತಾ, ಝಾನ್ಸಿ ನೀನ್ ಆತ್ರ ಪಟ್ಟು ತಪ್ಪು ಮಾಡ್ದೆ ಅಂತ ನನ್ಗನ್ಸ್ತಿದ್ಯಮ್ಮ ಅಂತ ಹೇಳ್ತಿದ್ರೆ ಝಾನ್ಸಿ ಬೇಜಾರಲ್ಲಿ ನಿಂತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.